Hello guys, ನಮಸ್ಕಾರ ಎಲ್ಲರಿಗೂ. Welcome back to Shettysfoodventure. So ಇವತ್ತು ನಾನು ನಮ್ಮ ಮಾವನ ಜೊತೆ ಇದ್ದೀನಿ, ನಮ್ಮ ಅಮ್ಮನ ತಮ್ಮ ಇವರು. ಲಾಸ್ಟ್ ಟೈಮ್ ನಾನು ಇವ್ರ ಮನೆಗೆ ಬಂದಾಗ ಬೆಂಗಳೂರು ಬಿ ಟಿ ಎಮ್ ಅಲ್ಲಿ ಇವರು ನನಗೆ Chickenchilly ಮಾಡಿಕೊಟ್ಟಿದ್ರು. ತುಂಬಾ ಸಖತ್ತಾಗಿತ್ತು. ಹೋಟೆಲ್ ತಿಂತೀವಿ, ರೆಸ್ಟೋರೆಂಟ್ ತಿನ್ನೋ ಸ್ಟೈಲಲ್ಲೇ ಇತ್ತು, ಸಖತ್ತಾಗಿ ಟೇಸ್ಟಿ ಆಗಿತ್ತು. ಅದಕ್ಕೆ ನಾನು ಈ ಸಲ ಬಂದಾಗ ಮತ್ತೆ ಅವ್ರಿಗೆ ಕೇಳಿದೆ Chickenchilly ಮಾಡ್ಕೊಡಿ ಅಂತ. ಸೊ ಇವತ್ತು ನಾವು ಹೋಗಿ ಚಿಕನ್ ಎಲ್ಲ ತಗೊಂಡ್ ಬಂದಿದ್ದೀವಿ ಮಾಡೋಕ್ಕೆ. ಈಗ ನಾನು ಮಾವನ ಜೊತೆ ಇವತ್ತು Chickenchilly ಮಾಡ್ತಾ ಇದ್ದೀವಿ. ಮಾವ, are you ready?
I am ready.
Let's go.
ಐದು ಈರುಳ್ಳಿನ ಉದ್ದುದ್ದ ಕಟ್ ಮಾಡ್ಕೋಬೇಕು ಸ್ಲೈಸಾಗಿ. ಆಮೇಲೆ ಅದಕ್ಕೊಂದು ನಾ ಮೂರು ಕ್ಯಾಪ್ಸಿಕಮ್ ಅದನ್ನು ತುಂಬ ಸ್ಮಾಲಾಗಿ ಕಟ್ ಮಾಡ್ಕೋಬೇಕು. ಆಮೇಲೆ Chilly chicken ಅದಕ್ಕೋಸ್ಕರ ಇದು ಹಸಿಮೆಣಸನ್ನು ಒಂದು ಫಿಫ್ಟಿ ಗ್ರಾಮ್ ಅಂತ ಹಾಕಿದೆ, ಒಂದು ಇಪ್ಪತ್ತು ಹಸಿಮೆಣಸು ಇದೆ. ಆಮೇಲೆ ಒಂದು ನಾಲ್ಕು ಬೆ ಬೆಳ್ಳುಳ್ಳಿನ ಸಪ್ಪೆ ತೆಗೆದು ಅದನ್ನು ಕಟ್ ಮಾಡ್ಕೊಂಡಿದ್ದೇನೆ. ಆಮೇಲೆ ಕೊತ್ತಂಬರಿ ಸೊಪ್ಪು. ಇದು ಎಲ್ಲ ಮಾಡುವಾಗ ನಿಮ್ಗೆ ಯಾವ ರೀತಿ ಅಂತ ನಾನು ತೋರಿಸ್ತೇನೆ.
Okay, ಅದಕ್ಕೆ ಏನೇನು ಹಾಕಿದ್ದೀರಾ ಈಗ?
ಎರಡು ಮೊಟ್ಟೆ ಒಡೆದು ಹಾಕಿದ್ದೇನೆ.
ಹ್ಞೂ ಅದ್ರ ಜೊತೆ
ಒಂದು ಫಿಫ್ಟಿ ಗ್ರಾಮ್ ಕಾರ್ನ್ಫ್ಲೋರ್ ಹಾಕಿದ್ದೇನೆ.
ಕಾರ್ನ್ಫ್ಲವರ್ ಇದಕ್ಕೆ ಓಕೆ, ಫಿಫ್ಟಿ ಗ್ರಾಮ್ಸ್ ಕಾರ್ನ್ಫ್ಲವರ್ ಮತ್ತು ಎರಡು ಮೊಟ್ಟೆ ಹೊಡೆದಾಕಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ ಅಲ್ವಾ?
ಸ್ವಲ್ಪ ಉಪ್ಪು ಸ್ವಲ್ಪ ಉಪ್ಪು
ಸ್ವಲ್ಪ ಉಪ್ಪು
ಹಾಕಿ ಮಿಕ್ಸ್ ಮಾಡ್ಕೋಬೇಕು.
ಓಕೆ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಚಿಕನ್ ಎಷ್ಟು ತೊಗೊಂಡಿದ್ದೀರಾ?
ಚಿಕನ್ ಒಂದು ಎರಡು ಕಿಲೋ ಎರಡು ಕೆ ಜಿ ಮಾಂಸ.
ಎರಡು ಕೆ ಜಿ ಚಿಕನ್, ಎರಡು ಕೆ ಜಿ ಮಾಂಸ. ಓಕೆ
ಅರ್ಧ ಗಂಟೆ ಇದನ್ನು ಇಡಬೇಕು, ಓಕೆನಾ?
ಓಕೆ, ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಮಿಕ್ಸ್ ಮಾಡಿ ಇದನ್ನು ಈಗ ನಾವು ಅರ್ಧ ಗಂಟೆ ಮಿನಿಮಮ್ ನಾವು ಇದನ್ನು ಮ್ಯಾರಿನೇಟ್ ಮಾಡಬೇಕು. ಒನ್ ಅವರ್ ಮಾಡಿದ್ರು ಚೆನ್ನಾಗಿರುತ್ತೆ, ಬಟ್ ಮಿನಿಮಮ್ ಅರ್ಧ ಗಂಟೆ ಮಾಡಲೇಬೇಕು. ಸೊ ಈಗ ಇದು ಅರ್ಧ ಗಂಟೆ ಮ್ಯಾರಿನೇಟ್ ಆಯಿತು. ಈಗ ಇದನ್ನು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೋಬೇಕು. ಮಾವ, ಇದು Chickenchilly ನೀವು ಎಲ್ಲಿ ಕಲ್ತಿದ್ದು?
ನಮ್ಮ ಫ್ರೆಂಡ್ ಒಬ್ಬರು Chickenchilly ಮಾಡ್ತಾಯಿದ್ರು, ಅವ್ರ ಹತ್ರ ಕೇಳಿದೆ ಯಾವ ರೀತಿ ಮಾಡೋದಂತ.
ಹಾಂ ಹಾಂ
ಅವ್ರು ಹೇಳಿದರು ಈ ರೀತಿ ಮಾಡಬೇಕಂತ. ನೋಡುವಂತ ನಾನು ಮನೇಲಿ ಬಂದು ಟ್ರೈ ಮಾಡಿದೆ, ತುಂಬ ಚೆನ್ನಾಗಿತ್ತು. ಆಮೇಲೆ ನಾನು ಅವ್ರ ಹತ್ರ ಅವ್ರಿಗೆ ಸ್ವಲ್ಪ ಕೊಟ್ಟೆ, ಅವರು ಟೇಸ್ಟ್ ನೋಡಿದರು.
ಹಾಂ ಹಾಂ
ಏ ಸಖತ್ತಾಗಿದೆಯಲ್ಲ ಮಾರಾಯ, ಹೇಳೋದಕ್ಕೆ ಇಷ್ಟು ಚೆನ್ನಾಗಿ ಮಾಡಿಬಿಟ್ಟಿದೆಯಲ್ಲ ಅಂತ ಹೇಳಿದರು.
ಸಖತ್.
ಆವತ್ತಿಂದ ನಾನು ಯಾವ ಮಾಡ್ತಾ ಇರ್ತೀನಿ.
ಗೈಸ್, ನಾವು ಮನೇಲಿ ಯೂಶ್ವಲಿ Chickenchilly ಮಾಡಿ ತಿಂತೀವಿ, ಬಟ್ ನಾವು ಮಾಡಿದಾಗ ಅದು ಹೋಟೆಲ್ ಥರ ಟೇಸ್ಟ್ ಸಿಗಲ್ಲ. ಬಟ್ ನೀವು ಈ ಥರ ಮಾಡಿದ್ರೆ ಎಕ್ಸಾಕ್ಟಾಗಿ ನಿಮಗೆ ರೆಸ್ಟೋರೆಂಟಲ್ಲಿ ಯಾವ ಥರ ಮಾಡಿದ್ರೆ ಯಾವ ಥರ ಟೇಸ್ಟ್ ಸಿಗುತ್ತೋ ಸೇಮ್ ಟೇಸ್ಟ್ ಸಿಗುತ್ತೆ. ಸೊ ಇದನ್ನು ಮಾಡಿ ರೆಸ್ಟೋರೆಂಟ್ ಕೂಡ ಇದೇ ಥರ ಸೇಮ್ ಸ್ಟೈಲಲ್ಲೇ ಮಾಡೋದು, ಹಾಗಾಗಿ ಟೇಸ್ಟ್ ಬರುತ್ತೆ. ಅವ್ರು ಫಸ್ಟ್ ಅದನ್ನು ಕೋಟಿಂಗ್ ಮಾಡಿಕೊಂಡು ಅದಾದಮೇಲೆ ಫ್ರೈ ಮಾಡಿಕೊಂಡು Chickenchilly ಮಾಡ್ತಾರೆ. ಸೊ ಈ ಥರ ಒಂದ್ಸಲ ಟ್ರೈ ಮಾಡಿ, ಒಂದ್ಸಲ ತುಂಬ ಚೆನ್ನಾಗಿರುತ್ತೆ. ಚಿಕನ್ ಡೀಪ್ ಫ್ರೈ ಆಗಿದೆ ಈಗ. ಇದು ಫುಲ್ ನೀವು ಹಂಡ್ರೆಡ್ ಪರ್ಸೆಂಟ್ ಇದನ್ನು ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಈಗ ನೆಕ್ಸ್ಟು ಕಟ್ ಮಾಡ್ಕೊಂಡಿರುವ ತರಕಾರಿನೆಲ್ಲ ಒಂದ್ಸಲ ಈಗ ಫ್ರೈ ಮಾಡ್ಕೊಳ್ಳೋಣ. ಅದನ್ನು ಮಾವಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಹೆಂಗೆ ಮಾಡೋದು ಅಂತ.
ಒಂದು ಫಿಫ್ಟಿ ಗ್ರಾಮ್ ಎಣ್ಣೆನ ಹಾಕ್ಕೊಳ್ಳಿ ಇದಕ್ಕೆ, ಫಿಫ್ಟಿ ಗ್ರಾಮ್, ಓಕೆನಾ?
ಹಾಂ, ಫಿಫ್ಟಿ ಗ್ರಾಮ್ಸ್ ಎಣ್ಣೆ ಹಾಕೊಳ್ಳೋದ ಫಸ್ಟು. ಓಕೆ,
ಹ್ಞೂ ಫಿಫ್ಟಿ ಗ್ರಾಮ್ ಎಣ್ಣೆನ ಹಾಕ್ಕೊಳ್ಳಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿದ್ದೀನಿ, ಅದನ್ನು ಸ್ವಲ್ಪ ಹಾಕ್ಕೊಂಡ್ಬಿಡುವ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಷ್ಟು ಹಾಕೋಬೇಕು?
ಒಂದು ಮೂರು ಸ್ಪೂನ್ ಸಾಕು, ಯಾಕಂದರೆ ಎರಡು ಕೆ ಜಿ ಮಾಂಸ ಇರೋಕ್ಕೋಸ್ಕರ ಸೊ ಜಾಸ್ತಿನೇ ಬೇಕಾಗುತ್ತೆ. ಒಂದು ನಾಲ್ಕು ಪೀಸ್ ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೆ, ಕಟ್ ಮಾಡೋದನ್ನ ಹಾಕ್ತಾಯಿದ್ದೀನಿ. ಈಗ ಈರುಳ್ಳಿ ಹಾಕ್ಕೊಳ್ಳಿ, ನಾಲ್ಕೈದು ಪೀಸ್ ಇದೆಯಲ್ಲ ಅದನ್ನೆಲ್ಲ ಕಂಪ್ಲೀಟಾಗಿ ಹಾಕ್ಕೊಂಡು ಅದಕ್ಕೆ ಹಸಿಮೆಣಸನ್ನು ಕೂಡ ಹಾಕ್ಕೊಳ್ಳಿ.
ಕ್ಯಾಪ್ಸಿಕಮ್ನ ಲಾಸ್ಟಿಗೆ ಹಾಕೋಬೇಕಾ ಇಲ್ಲಾಂದ್ರೆ ಈಗ ಹಾಕೋಬೇಕಾ?
ಹಾಂ, ಜಸ್ಟ್ ಅದಾದ್ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ತೋರಿಸ್ತೇನೆ.
ಓಕೆ.
ಈಗ ಕ್ಯಾಪ್ಸಿಕಮ್ಮನ್ನು ಹಾಕ್ಕೊಳ್ಳಿ.
ಚಿಕ್ ಸಾರಿ, ಈಗ ಈರುಳ್ಳಿ ಒಂದು ಫಿಫ್ಟಿ ಪರ್ಸೆಂಟ್ ಬೇಯ್ದಾದ್ಮೇಲೆ ಕ್ಯಾಪ್ಸಿಕಮ್ನ ಹಾಕೋಬೋದಲ್ವಾ?
ಹ್ಞೂ, ಕ್ಯಾಪ್ಸಿಕಮ್ ಕ್ಯಾಪ್ಸಿಕಮ್ ಕೂಡ ಹಾಫ್ ಬಾಯ್ಲ್ ಆದರೆ ಸಾಕು, ಓಕೆನಾ?
ಓಕೆ
ಹಾಫ್ ಬಾಯ್ಲ್ ಆದಮೇಲೆ ಚಿಕನ್ ಎತ್ತಿ ಹಾಕಿ ಏನಂತ ಮುಂದೆ ತೋರಿಸ್ತೀನಿ ನಿಮಗೆ. ಕ್ಯಾಪ್ಸಿಕಮ್ ಹಾಫ್ ಬಾಯ್ಲ್ ಆಗಿದೆ, ಅದಕ್ಕೆ ಚಿಕನ್ ಹಾಕೊಂಡ್ಬಿಡ್ತೀನಿ, ಆಯಿತಾ?
ಓಕೆ.
ಪೀಸ ಸ್ವಲ್ಪ ಉಪ್ಪು ಹಾಕಿದ್ದೀನಿ ಆಲ್ರೆಡಿ, ಅದಕ್ಕೋಸ್ಕರ ಈಗ ಸ್ವಲ್ಪ ಉಪ್ಪು ಹಾಕೊಂಡ್ಬಿಡ್ತೀನಿ, ಒಂದು ಸ್ಪೂನು. ಆಮೇಲೆ Chilly ಸಾಸ್ ಹಾಕಲಿಲ್ಲ, ಕಾರಣ Chilly ಸಾಸ್ ಹಾಕ್ಬೇಕು ಅದಕ್ಕೆ. ಯಾಕೆ ಹಾಕಿಲ್ಲ ಅಂತ ಹೇಳಿದ್ರೆ ನಾವು Chilly ಜಾಸ್ತಿ ಹಾಕೋಸ್ಕರ Chilly ಹಾಕಿಲ್ಲ. ಸೋಯಾಬೀನ್ ಸಾಸ್ ಸ್ವಲ್ಪ ಹಾಕೋತಿ ಹಾಕ್ಕೊತೀನಿ,
ಒಂದು ಎರಡು ಸ್ಪೂನ್ ಹಾಕಿದ್ರೆ ಸಾಕಲ್ಲ ಸೋಯಾ ಸಾಸ್?
ಒಂದು ಎರಡು ಮೂರು ಸ್ಪೂನ್ ಹಾಕಿ. ಅಂದ್ರೆ ಅದು ಎಷ್ಟು ಇದೆ ಅಂತ ನಂದು ಆ್ಯಕ್ಚುಲಿ ಅಂದ್ರೆ ಇಲ್ಲಿ ಎರಡು ಕೆ ಜಿ ಎಲ್ಲ ಸ್ವಲ್ಪ ಜಾಸ್ತಿ ಹಾಕ್ತೀನಿ.
ಹಾಂ,
ಮತ್ತು ವೆನಿಗರ್,
ವಿನಿಗರ್ ಒಂದು ಸ್ಪೂನ್ ಅಲ್ವಾ?
ಹ್ಞೂ ಒಂದು ಸ್ಪೂನ್, ಒಂದು ಎರಡು ಸ್ಪೂನ್ ವೆನಿಗರ್.
ಎರಡು ಸ್ಪೂನ್ ವಿನಿಗರ್. ಓಕೆ.
ಉಪ್ಪು ಹಾಕಿದ್ದೇನೆ,
ಉಪ್ಪು.
ಎಲ್ಲ ಮಿಕ್ಸ್ ಮಾಡ್ಕೊತೀನಿ ಈಗ.
ರೆಸ್ಟೋರೆಂಟಲ್ಲೆಲ್ಲ ಈಗ Chilly chicken ಎಲ್ಲ ರೆಡ್ ಕಲರ್ ಬರುತ್ತೆ. ಸೊ Chilly ಸಾಸ್ ಹಾಕಿದ್ರೆ ರೆಡ್ ಕಲರ್ ಬರುತ್ತಾ, ಇಲ್ಲಾಂದ್ರೆ ಅದಕ್ಕೆ ಎಕ್ಸ್ಟ್ರಾ ಕಲರ್ ಹಾಕ್ತೀರಾ ನೀವು?
ಹಾಂ, ಸ್ವಲ್ಪ ಕಲರ್ ಹಾಕ್ತೇವೆ ನಾವು.
ಓಕೆ
ಅವರು Chilly ಸ್ವಾ ಇದು ಹಾಕಲ್ಲ, ಅದು ಸ್ವಲ್ಪ ಕಲರ್ ಹಾಕ್ಕೊತೀನಿ ಅದಕ್ಕೆ.
ಓಕೆ
ಕಲರ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತೇನೆ ಅದಕ್ಕೆ ನೀರಿನಲ್ಲಿ.
ಓಕೆ ಓಕೆ.
Chilly chicken ರೆಡಿಯಾಗಿದೆ. ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತೀನಿ. Chilly chicken ರೆಡಿಯಾಗಿದೆ,
ನೋಡಿದ್ರಲ್ಲ ಫ್ರೆಂಡ್ಸ್, ಚಿಕನ್ ಚಿಲ್ಲಿನ ತುಂಬ ಸಿಂಪಲ್ ಆಗಿ ಬೇಗ ಹೇಗೆ ಮಾಡೋದು ಅಂತ ನಮ್ಮ ಮಾವ ತುಂಬ ಸಿಂಪಲಾಗಿ ತೋರಿಸ್ಕೊಟ್ರು. ಇದು ಸೇಮ್ ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡಿದ ಥರನೇ ಮಾಡಿದ್ದಾರೆ. ಇದು ಹೇಗಾಯಿತು ಅಂತ ನಾನು ಟೇಸ್ಟ್ ಮಾಡಿ ಆದಮೇಲೆ ನಿಮಗೆ ತಿಳಿಸ್ತೀನಿ. ಈಗ ನಾವು ಮಾವ ಇದು ರೆಡಿ ಆಗಿದೆ ಅಲ್ಲ, ಈಗ ನಾವು ಟೇಸ್ಟ್ ಮಾಡುವಲ್ಲ ಇದನ್ನು.
ರೆಡಿಯಾಗಿದೆ. ಓಕೆ ಓಕೆ,
ಹ್ಞೂ ಸೂಪರ್ ಆಗಿದೆ ಮಾತ್ರ. ಸೇಮ್ ರೆಸ್ಟೋರೆಂಟ್ ಮಾಡೋ ಸ್ಟೈಲಲ್ಲಿ ಮಾಡಿದ ಥರನೇ ಇದೆ. ಸಖತ್ತಾಗಿ ಟೇಸ್ಟ್ ಬಂದಿದೆ. ಫ್ಲೇವರು, ಆ ಉಪ್ಪು, ಖಾರ, ಆಮೇಲೆ ಸೋಯಾ ಸಾಸ್ ಹಾಕಿದ ಲಾಸ್ಟಿಗೆ ಕೋಟಿಂಗ್ ಎಲ್ಲ ಸಖತ್ತಾಗಿದೆ. ತುಂಬ ಜ್ಯೂಸಿಯಾಗಿ ಆ್ಯಂಡ್ ಟೆಂಡರ್ ಆಗಿದೆ. ಇದನ್ನು ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಲೇಬೇಕು. ಮಾಡಿ ಮಾಡಿ ತಿಂದಾಗಿ ಆದಮೇಲೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಗಾಯ್ತು ಅಂತ ತಿಳಿಸಿ. Super chilli chicken. Thank you ಮಾಮ, thank you so much for the wonderful chilli chicken. Guys, next video ನಾನು ಮತ್ತೆ ನೆಕ್ಸ್ಟ್ ವೀಕಲ್ಲಿ ಮತ್ತೆ ಸಿಗ್ತೀನಿ ನಿಮ್ಮ ಜೊತೆ. ಅಲ್ಲಿ ತನಕ ಸಿಗೋಣ, ಬಾಯ್.